ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮತ್ತು ಇನ್ನು ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಿದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಮಂದರೆ, ಸೈಕಾಲಜಿಗೆ ಸಂಬಂಧಪಟ್ಟಿರುವಂತಹ ಯಾವ ಕ್ವಶನ್ ಮತ್ತೆ ಮತ್ತೆ ಪುನರಾವರ್ತನೆ ಆಗ್ಯದ ಆ ಪ್ರಶ್ನೆಗಳಿಗೆ ನೀವು ಭಾಳ ಫೋಕಸನ್ನು ಮಾಡಬೇಕು. ಅಂದರೆ ಆ ಟಾಪಿಕ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸೋದು ಮತ್ತು ಆ ಟಾಪಿಕನ್ನು ನೀವು ಕ್ಲಿಯರಾಗಿ ಚೆನ್ನಾಗಿ ಓದಬೇಕಂತ ಹೇಳಿ ನೋಡೋಣ ಈ ವಿಡಿಯೋದಲ್ಲಿ. ನೋಡ್ರಿ, TET ಮತ್ತು ಯಾರೆಲ್ಲ GPSTRಗೆ ತಯಾರಿಯನ್ನು ಮಾಡ್ತಿದ್ದೀರಲ್ಲ ಅವ್ರಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದ್ರ ಮೇಲೆ ಬಹಳಷ್ಟು ಪ್ರಶ್ನೆ ಬರುವುದರಿಂದ ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರ ಮೂಲಕ ಯಾವ ಯಾವ ಪ್ರಶ್ನೆಗಳು ಅತಿ ಹೆಚ್ಚು ಬರ್ತಾವೆ, ಯಾವ ಟಾಪಿಕ್ ಮೇಲಿಂದ ಪ್ರಶ್ನೆಗಳು ಅತಿ ಹೆಚ್ಚು ಬರ್ತಾವೆ ಅಂಥೇಳಿ ತಿಳ್ಕೊಬಹುದು. ಈ ವಿಡಿಯೋದಲ್ಲಿ ಒಂದೆರಡು ಮೂರು ಪ್ರಶ್ನೆಗಳನ್ನು ನೋಡೋಮು. ಅಂದರೆ ಅದು ಮೋಸ್ಟ್ ರಿಪೀಟೆಡ್, ಅಂದರೆ ಪುನರಾವರ್ತನೆ ಆದಂತಹ ಪ್ರಶ್ನೆಗಳು. ಆ ಟಾಪಿಕ್ ಮೇಲೆ ನೀವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸ್ಟಡಿಯನ್ನು ಮಾಡಬಹುದು. ನೋಡ್ರಿ, ಇದು TET ಪ್ರಶ್ನೆ ಪತ್ರಿಕೆ. ಇದು 2014ರಲ್ಲಿ ನಡೆದಿರುವಂತಹ TET ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಪತ್ರಿಕೆ 2ರಲ್ಲಿ ಸಂಬಂಧಪಟ್ಟಿರುವಂತಹ ಒಂದು ಸೈಕಾಲಜಿ ಪ್ರಶ್ನೆ ಆದ್ರಿ. ಅದ್ರ ಮೇಲೆ ಅದನ್ನು ಎರಡು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಈ ಪ್ರಶ್ನೆಯನ್ನು ಓದ್ರಿ. ವರ್ತನಾ ಸಮಸ್ಯೆಯ ಮಕ್ಕಳನ್ನು ಅಧ್ಯಯನ ಮಾಡುವ ವಿಧಾನ ಯಾವುದು? ನೋಡ್ರಿ, ವರ್ತನಾ ಸಮಸ್ಯೆಯ ಮಕ್ಕಳನ್ನು ಅಧ್ಯಯನ ಮಾಡುವ ಸಲುವಾಗಿ ಬಳಸುವಂತಹ ವಿಧಾನ ಯಾವುದು? ಇದು ಎಲ್ಲರಿಗೂ ಗೊತ್ತದ್ರಿ. ಎಲ್ಲ ಆಪ್ಷನಲ್ಲಿ ಕೊಟ್ಟಾರ್ರಿ, 4 ಆಪ್ಷನನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವ್ಯಕ್ತಿ ಅಧ್ಯಯನ ಆಗತ್ತೆ ಅದು. ನೋಡ್ರಿ, ಇದು TET 2014ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನ ಭಾಳ ಇಂಪಾರ್ಟೆಂಟ್ ಆಗ್ತದೆ ರೀ, ಓದ್ಬೇಕ್ರಿ. ಮತ್ತು ಈ ಪ್ರಶ್ನೆಯನ್ನು ಮತ್ತೆ ಮತ್ತೆ ಯಾವ ವರ್ಷದಲ್ಲಿ ಕೇಳಾರ ಅಂಥೇಳಿ ನೋಡೋಣ. ನೋಡ್ರಿ, ನೆಕ್ಸ್ಟ್ 2015ರಲ್ಲಿ ನೋಡ್ರಿ, ಮತ್ತೆ ನೆಕ್ಸ್ಟ್ ಇಯರ್ ಪ್ರಶ್ನೆ ಬಂತ್ರಿ ಇಲ್ಲಿ. ನೋಡ್ರಿ, 2014ರಲ್ಲೂ ಕೇಳ್ಯಾರ, 2015ರಲ್ಲೂ ಕೇಳ್ಯಾರ ರೀ. ಈ ಸದ್ ನೆಕ್ಸ್ಟ್ ಬರುವಂಥ TETಯಲ್ಲೂ ಕೂಡ ಬರ್ಬೋದು. ಒಂದೊಂದು ಅಂಕ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ರೀ. ಒಬ್ರೊಬ್ಬರು 89, 89ರಲ್ಲಿ ಕೂಡ 1 ಮಾರ್ಕ್ಸಲ್ಲಿ ಕೂಡ ಹೋಗಿರ್ತೀರಿ TET ಒಳಗೆ. ಅಂಥವ್ರೆಲ್ಲ ಇಂಥ ಪ್ರಶ್ನೆಗಳನ್ನು ಒಂದು ಸಲ ಚೆನ್ನಾಗಿ ಓದ್ಕೋಬೇಕ್ರಿ. ಯಾರೆಲ್ಲ 1 ಮಾರ್ಕ್ಸ್ ಒಳಗೆ ಹೋಗಿರಲ್ಲ ಅವ್ರಿಗೆಲ್ಲ ಬಹಳ ಅನುಭವ ಆಗಿರ್ತದೆ ರೀ, ಅವ್ರಿಗಷ್ಟೇ ಗೊತ್ತಿರ್ತದೆ ಅದ್ರ ನೋವು ಎಷ್ಟು ಇರ್ತದೆ ಅಂಥೇಳಿ. 1 ಮಾರ್ಕ್ಸಲ್ಲಿ ಹೋಗಿ ಕೂಡ ಈ ಸಲ ನಡೆದಿರುವಂಥ 2022ರಲ್ಲಿ ನಡೆದಿರುವಂಥ GPSTR exam ಕೂಡ ಅಟೆಂಡ್ ಆಗಿರಲ್ಲ. ಅದಕ್ಕೇನು ಮಾಡಿರಿ, ಒಂದು ಕ್ವಶನ್ ಕೂಡ ಎಲ್ಲಿ ಹೋಲಾರ್ಗತ್ಲೆ ಈ ರೀತಿ ಚೆನ್ನಾಗಿ ಓದ್ರಿ. ನೋಡ್ರಿ, ಇದು 2015ರಲ್ಲಿ ಕೇಳಿರುವಂತಹ ಮತ್ತೆ ರಿಪೀಟ್ ಪ್ರಶ್ನೆ ವ್ಯಕ್ತಿ ಅಧ್ಯಯನದ ಮೇಲೆ. ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನ. ನೋಡ್ರಿ, ಪ್ರಶ್ನೆ ಕೇಳುವ ಶೈಲಿ ಚೇಂಜ್ ಆಗಿದೆ ಮತ್ತು ಆದ್ರೆ ಆನ್ಸರ ಒಂದೇ ಆದ್ರಿ. ಈ ಸೈಕಾಲಜಿ ಅನ್ನೋದು ಒಂದ ಹೀಗೆ ನೋಡ್ರಿ, ಬಟ್ ಪ್ರಶ್ನೆ ಒಂದು ಸ್ವಲ್ಪ ಚೇಂಜ್ ಮಾಡಿರ್ತಾರೆ, ಆನ್ಸರ್ ಸೇಮೇ ಇರ್ತದೆ. ಅದೇ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡು ಎಲ್ಲರೂ ಏನಂತಾರೆ ರೀ, ಸೈಕಾಲಜಿ ಟಫ್ ಅದ, ಓದೋದು ಆಗೋದಿಲ್ಲ, ತಿಳಿಯಂಗಿಲ್ಲ ಅಂಥೇಳಿ ಅಂತಾರೆ. ಆದ್ರೆ ಪ್ರಶ್ನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಉತ್ತರ ಅದರೊಳಗೆ ಇರ್ತದೆ ರೀ. ನೋಡ್ರಿ, ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನ ವ್ಯಕ್ತಿ ಅಧ್ಯಯನ. ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ, ವ್ಯಕ್ತಿ ಅಧ್ಯಯನದ ಮೇಲೆ ಎರಡು ಸಲ ಪ್ರಶ್ನೆಗಳನ್ನು ಬಂತ್ರಿ. ಈ ಸಲ ನೆಕ್ಸ್ಟ್ ಕೂಡ ಬರ್ಬೋದು ನೋಡ್ರಿ. 2014ರಲ್ಲಿ ಒಂದು ಸಲ ಕೇಳ್ಯಾರ ರೀ, ಮತ್ತು 2015ರಲ್ಲಿ ಕೇಳ್ಯಾರ. 2015ರಲ್ಲಿ ಕೂಡ ವ್ಯಕ್ತಿ ಅಧ್ಯಯನದ ಮೇಲೆ ಪ್ರಶ್ನೆಗಳು ಕಂಪಲ್ಸರಿ ಬಂದವ್ರಿ. ಮತ್ತು ನೋಡ್ರಿ, ಅದೇ ರೀತಿ ಸೈಕಾಲಜಿಯಲ್ಲಿ ಒಬ್ಬರು ಕಮೆಂಟನ್ನು ಮಾಡಿದ್ರು, ಸೈಕಾಲಜಿಯಲ್ಲಿ ಯಾವ್ಯಾವ ಟಾಪಿಕನ್ನು ಓದಬೇಕು ಅಂಥೇಳಿ. ಒಂದು ಸಲ TET ಅಥವಾ GPSTR ಸಿಲೆಬಸ್ಸನ್ನು ತೆಗೆದು ಚೆನ್ನಾಗಿ ಓದ್ಕೋರಿ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. ಬೆಳವಣಿಗೆ ಮತ್ತು ವಿಕಾಸ, ವೈಯಕ್ತಿಕ ಭಿನ್ನತೆಗಳು, ಬುದ್ಧಿಶಕ್ತಿಯನ್ನು ಓದ್ಕೋರಿ, ಬುದ್ಧಿಶಕ್ತಿ ಮೇಲೆ ಪ್ರಶ್ನೆಗಳು ಬರ್ತಾವೆ. ಮತ್ತು ಸೃಜನಶೀಲತೆ ಮೇಲೆ, ಮತ್ತು ಕಲಿಕೆ, ವ್ಯಕ್ತಿತ್ವ, ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ವಲ್ಪ ಬೋಧನಾಶಾಸ್ತ್ರ ಓದ್ಕೋರಿ. ಮೌಲ್ಯಮಾಪನವನ್ನು ಯಾವ ರೀತಿ ಮಾಡ್ಕೋತೀರಿ ಅದನ್ನು ಓದ್ಕೋರಿ. ಬುದ್ಧಿಶಕ್ತಿಯನ್ನು ಕಂಡು ಹಿಡಿಯುವುದು, ಸೂತ್ರನ ಹಾಕಿ ಬಿಡಿಸುವಂಥ ಒಂದು ಲೆಕ್ಕ ಕೂಡ ಪ್ರಾಕ್ಟೀಸ್ ಮಾಡಿರಿ. ನೋಡ್ರಿ, ಇದು ವ್ಯಕ್ತಿ ಅಧ್ಯಯನದ ಮೇಲೆ ಎರಡು ಸಲ ರಿಪೀಟ್ ಕ್ವಶನ್ ಬಂತ್ರಿ. ಇನ್ನೊಂದು ಕ್ವಶನ್ ನೋಡಮ್ರಿ, ಮೋಸ್ಟ್ ರಿಪೀಟ್ ಯಾವುದಾಗುತ್ತಂತೇಳಿ. ನೋಡ್ರಿ, ಇದು ಡಿಸ್ಲೆಕ್ಸಿಯಾ. ಡಿಸ್ಲೆಕ್ಸಿಯಾಯು ಈ ಸಾಮರ್ಥ್ಯದ ಕಲಿಕೆ ನ್ಯೂನತೆಯಾಗಿದೆ. ನೋಡ್ರಿ, ಡಿಸ್ಲೆಕ್ಸಿಯಾ ಅಂದರೆ ಅದು ಓದುವುದು ಬರಲಾರ್ದವ್ರಿಗೆ ನಾವು ಡಿಸ್ಲೆಕ್ಸಿಯಾ ಅಂಥೇಳಿ ಕರಿತೀವಿ ರೀ. ನೆಕ್ಸ್ಟ್ ಈ ಪ್ರಶ್ನೆ ಕೂಡ ಇನ್ನೊಮ್ಮೆ ಬಂದ್ಬಿಟ್ಟದ ನೋಡ್ರಿ ಇಲ್ಲಿ.
ನೋಡ್ರಿ, ಇಲ್ಲಿ ಡೈರೆಕ್ಟ್ ಡಿಸ್ಲೆಕ್ಸಿಯಾ ಕೊಟ್ಟು ಪ್ರಶ್ನೆ ಕೇಳ್ಯಾರಿ. ಇಲ್ಲಿ ನೋಡ್ರಿ, ವಾಕ್ಯವನ್ನು ಕೊಟ್ಟು ಅದಕ್ಕೆ ಏನಂತ ಕರಿತೀವಿ ಅಂತ ಹೇಳಿ ಕೊಟ್ಟಾರ್ರಿ ಇಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆಯ ನ್ಯೂನತೆಯನ್ನು ಕಂಡು ಅಂದ್ರೆ ಓದುವಿಕೆಯ ನ್ಯೂನತೆಯನ್ನು ಕಂಡುಹಿಡಿಬೇಕಂದ್ರೆ ನಾವು ಯಾವ ವಿಧಾನವನ್ನು ಅಂದ್ರೆ ಅದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ ಡಿಸ್ಲೆಕ್ಸಿಯಾ ಅಂತ ಹೇಳಿ ನೋಡ್ರಿ. ಎರಡು ಸಲ ಕ್ವಶನ್ ರಿಪೀಟ್ ಆತ್ರಿ ಇದು ಡಿಸ್ಲೆಕ್ಸಿಯಾ ಅನ್ನೋದು. ಅದೇ ರೀತಿ ಇದರಲ್ಲಿ ಬಹಳಷ್ಟು ನ್ಯೂನತೆ ಕಂಡು ಬರ್ತಾವೆ, ಅದನ್ನೆಲ್ಲ ಒಂದು ಕಡೆ ಬರೆದು ಕಿಶಿಂದ್ರ ಇಟ್ಬಿಡ್ರಿ ನೀವು. ನೋಡ್ರಿ, ಇದೆಲ್ಲ ಅದರಲ್ಲೇ ಬರುವಂಥದ್ದು. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ, ಡಿಸ್ಕ್ಯಾಲ್ಕುಲಿಯಂ ಎಂಬ ಸಮಸ್ಯೆ ಯಾವುದಕ್ಕೆ ಸಂಬಂಧಿಸಿದೆ? ಡಿಸ್ಕ್ಯಾಲ್ಕುಲಿಯಂ ನೋಡ್ರಿ, ಡಿಸ್ಕ್ಯಾಲ್ಕುಲಿಯಂ ಅಂದರೆ ಅಂಕಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಅಂತ ನೋಡ್ರಿ. ಈ ರೀತಿ ಬರುವಂಥ ಪ್ರಶ್ನೆಗಳನ್ನು ಅತಿ ಹೆಚ್ಚು ಮತ್ತೆ ಇದು ರಿಪೀಟ್ ಆಗುವಂಥ ಸಾಧ್ಯತೆ ಇರ್ತದೆ ರೀ. ಅದಕ್ಕಿಂತ ಪ್ರಶ್ನೆಯನ್ನು ಏನು ಮಾಡ್ಬೇಕಂದ್ರೆ ನೀವು ಇದು ಎಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ಫಸ್ಟ್ ನೀವು ಓಲ್ಡ್ ಕ್ವಶನ್ ಪೇಪರನ್ನು ಎಲ್ಲ ನೀವು ಓದಿರ್ಬೇಕು. ಅದನ್ನು ಚೆನ್ನಾಗಿ ಒಂದು ನಾಲ್ಕು ಸಲ ತೆಗೆದು ನೋಡ್ಬೇಕ್ರಿ. ಅದರಲ್ಲಿ ಯಾವ ಪ್ರಶ್ನೆಗಳು ರಿಪೀಟ್ ಬಂದವು ಮತ್ತು ಯಾವ ಟಾಪಿಕ್ ಮೇಲೆ ಬಂದವು ಅಂಥೇಳಿ ಒಂದು ಕಡೆ ಟಿಕ್ ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ಅತಿ ಹೆಚ್ಚು ಬಂದಿರ್ತಾವಲ್ಲ ಆ ಟಾಪಿಕನ್ನು ನೀವು ಚೆನ್ನಾಗಿ ಓದಿದ್ರೆ ಅದರಲ್ಲಿ ಹೆಚ್ಚು ಸ್ಕೋರನ್ನು ಮಾಡ್ಬೋದು ನೀವು. ಇದು ಒತ್ತಿ ಸೈಕಾಲಜಿ ಯಾಕೆ ಹೇಳೋದಪ್ಪ ಅಂದ್ರೆ ನಿಮಗೆ ಸೈಕಾಲಜಿ GPSTRಗೆ 50 ಅಂಕದ ಪ್ರಶ್ನೆಗಳಿರ್ತಾವೆ. ಅಲ್ಲಿ ಹೆಚ್ಚು ಅಂಕ ಗಳಿಸಿದ್ರೆ ನಿಮಗೆ ಸ್ಕೋರ್ ಮಾಡೋಕ್ಕೆ ಈಸಿ ಆಗ್ತದೆ ನೋಡ್ರಿ. ಇದು ಸೈಕಾಲಜಿ ನಿಮ್ಗೆ ಯಾವ್ದು ಬುಕ್ ಕಂಫರ್ಟೇಬಲ್ ಆಗುತ್ತೋ ಒಂದು ಬುಕ್ಕನ್ನು ಇಟ್ಕೊಂಡು ಎಲ್ಲರೂ ಓದ್ರಿ, ಒಂದು ನಾಲ್ಕೈದು ಸಲ ರಿಪೀಟ್ ಓದ್ರಿ ಅದನ್ನು. ಮತ್ತು ಅಲ್ಲಿ ಶಾರ್ಟ್ಕಟ್ ನೋಟ್ಸ್ ಮಾಡೋದನ್ನು ಕೂಡ ಮರಿಬ್ಯಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡುವ ಮೂಲಕ ತಿಳಿಸ್ರಿ ನೆಕ್ಸ್ಟ್ ಯಾವ ವಿಡಿಯೋನ ಮಾಡ್ಬೇಕಂತ ಹೇಳಿ. ಮತ್ತು ಇನ್ನೂ ಯಾರು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ರೀತಿ ವಿಡಿಯೋಸನ್ನು ಬರ್ತದ್ರಿ, ಚೆನ್ನಾಗಿ ಓದ್ರಿ. ಎಲ್ಲರಿಗೆ ಆಲ್ the best.